ಹಲೋ ಹಾಯ್ ಅಸ್ಸಲಾಮ್ ಅಲೈಕುಮ್ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳೋಕ್ಕೂ ಆಗಲ್ಲ, ಸುಮ್ಮನೆ ಇರೋಕ್ಕೂ ಆಗಲ್ಲ ಫ್ರೆಂಡ್ಸ್. ಯಾಕೆ ಗೊತ್ತಾ, ನಮ್ಮ ಮನೆಯಲ್ಲಿ ನನ್ನ ಪರಿಸ್ಥಿತಿ ತುಂಬ ಗಂಭೀರವಾಗಿದೆ. ಯಾಕೆ ಅಂತ ಅಂದರೆ ನೀವು ನೋಡ್ಬೋದು ನನ್ನ ಮಗಳು ಏನು ಮಾಡ್ತಾ ಇದ್ದಾಳೆ ಅಂತ. ಈ ಕೆಲಸ ದಿನಕ್ಕೆ ಒಂದು ಕಡಿಮೆ ಅಂದರೂ ಒಂದು ಹತ್ತು ಸಲ ಮಾಡ್ತಾಳೆ ನನ್ನ ಮಗಳು. ಇದೊಂದೇ ಕೆಲಸ ಅಲ್ಲ, ಈ ಈ ಥರ ಇರುವಂಥ ಪ್ರತಿಯೊಂದು ಕೆಲಸನೂ ಒಂದು ಹತ್ತತ್ತು ಸಲ ಮಾಡ್ತಾಳೆ. ಮಂಚದ ಕೆಳಗಡೆ ಹೋಗೋದು, ಅಕ್ಕಿ ಚೀಲ ಎಳೆಯೋದು, ಅಡುಗೆ ಮನೆಯಲ್ಲಿ ಬರೋದು, ನೀರು ನೀರು ಎಳೆಯೋದು, ಮತ್ತು ಸಿಂಕ್ ಪೈಪ್ ಎಳೆಯೋದು, ಬಟ್ಟೆ ಎಳೆಯೋದು ಎಲ್ಲ. ಒಂದು ದಿವಾನ್ ಘಾಟಲ್ಲಿ ನನ್ನ ಮಗನವು ಬಟ್ಟೆ ಅವನು ಇಟ್ಕೊಂಡಿದ್ದಾನೆ ನೋಡಿ. ಇದು ಬಾಕ್ಸಲ್ಲಿ ದಿನಕ್ಕೆ ಒಂದು ಹತ್ತು ಸಲನಾದರೂ ಈ ಥರ ಅವಳು ತೆಗಿತಾಳೆ. ನನಗಂತೂ ಸಾಕಾಗೋಗಿದೆ ಫ್ರೆಂಡ್ಸ್. ನಿಮ್ಮ ಮನೆಯಲ್ಲೂ ಕೂಡ ಮಕ್ಕಳು ಇದೇ ರೀತಿ ಆಡ್ತಾರ ನೋಡಿ ಫ್ರೆಂಡ್ಸ್. ಎಷ್ಟು ಗೊತ್ತಾ ನೋಡಿ, ಎಷ್ಟು ನೀಟಾಗಿ ಫೋಲ್ಡ್ ಮಾಡಿ ಪಾಪ ಅವನು ಜೋಡಿಸ್ಕೊಂಡಿದ್ದಾನೆ. ಆ ಬಟ್ಟೆ ಅವಳು ಏನ್ ಮಾಡಾಕ್ತಾಳೆ ಅದೇ ನೋಡ್ತಾ ಹೋಗಿ ಫ್ರೆಂಡ್ಸ್. ಎಷ್ಟು ಇದ ಮಾಡ್ತಾ ಇದ್ದಾಳೆ ನನ್ನ ಮಗಳು ಮನೆಯಲ್ಲಿ. ನನ್ಗಂತೂ ಸಾಕಾಗಿ ಹೋಗಿದೆ ಇವಳ ಕಡೆಯಿಂದ. ಹೇಳಂಗೂ ಇಲ್ಲ, ಸುಮ್ನಿರಂಗೂ ಇಲ್ಲ. ಯಾರಿಗೆ ಹೇಳೋದು ನಮ್ಮ ಪರಿಸ್ಥಿತಿನ? ಎಲ್ಲರೂ ಹೇಳ್ತಾರೆ ಮಕ್ಳು ಬೇಕು ಮಕ್ಳು ಬೇಕು ಅಂತ, ಆದ್ರೆ ಕೇಳ್ತಾ ಇರೋರು ಈಗ ತಿರುಗೂ ನೋಡ್ತಾ ಇಲ್ಲ ನಮ್ಮ ಪರಿಸ್ಥಿತಿ ಏನಾಗ್ತಾ ಇದೆ ಅಂತ. ನನ್ಗಂತೂ ತುಂಬಾ ಭಯಂಕರವಾಗಿದೆ ನನ್ನ ಜೀವನ. ಕಷ್ಟ ಅಂದ್ರೆ ಕಷ್ಟ. ಟೈಮ್ನಲ್ಲಿ ಒಂದು ತುತ್ತು ಊಟ ಮಾಡೋಕ್ಕೂ ಕೂಡ ಕಷ್ಟ ಆಗಿದೆ ಫ್ರೆಂಡ್ಸ್ ನನ್ನ ಪರಿಸ್ಥಿತಿ. ನನ್ನ ಪರಿಸ್ಥಿತಿ ಎಷ್ಟು ಗಂಭೀರವಾಗಿದೆ ಅಂತ ಅಂದ್ರೆ ನಾನು ಹೇಳಕ್ಕಾಗೋದಿಲ್ಲ ಫ್ರೆಂಡ್ಸ್, ಅಷ್ಟು ಸಾಕಾಗೋಗಿದೆ. ಎಲ್ಲ ರಿಲೇಷನಲ್ಲಾಗಿರ್ಬೋದು, ತಂದೆ ತಾಯಿ ಕಡೆ ಆಗಿರ್ಬೋದು, ಅತ್ತೆ ಮಾವರ ಕಡೆ ಆಗಿರ್ಬೋದು, ಹೇಳ್ತಾರೆ ಮಕ್ಳಿರ್ಬೇಕು, ಒಂದ್ ಪಾಪು ಪಾಪು ಅಲ್ಲ, ಒಂದ್ ಕಣ್ಣು ಕಣ್ಣಲ್ಲ ಅಂತಾರೆ. ಆದ್ರೆ ಇಲ್ಲಿ ಆಗ್ತಾ ಇರೋ ಕಣ್ಣಿಗೆ ನೋವು ನೋಡೋರು ಯಾರು ಇರಲ್ಲ. ಪಾಪುಗಳು ಆಗತಕ ಅಷ್ಟೇ, ಆಮೇಲೆ ಯಾರು ಅವ್ರಿಗೆ ಏನು ಸಂಬಂಧನೇ ಇಲ್ಲ ಅನ್ನೋ ಥರ ಇರ್ತಾರೆ. ಏನು ಯಾರಾದರೂ ನೋಡ್ಕೊಳ್ಳೋದಿರಲಿ, ಬಂದು ಒಂದು ಎರಡು ದಿನ ಇದ್ದು ಸುಧಾರ್ಸೋಣ ನೋಡ್ಕೊಳ್ಳೋಣ ಅನ್ನೋ ಮಟ್ಟಕ್ಕೆ ಯಾರೂ ಇರಲ್ಲ. ಇದೆಲ್ಲರ ಮನೆ ಪರಿಸ್ಥಿತಿನೂ ಹಾಗೆ ಅಂತ ನಾನು ಅನ್ಕೊಂತೀನಿ ಸ್ವಲ್ಪ ಮಟ್ಟಿಗೆ. ನೋಡಿ ಫ್ರೆಂಡ್ಸ್, ನೀವೇ ನೋಡ್ತಾ ಇರ್ಬೋದು, ಪ್ರತಿ ಒಂದು ಬಟ್ಟೆನೂ ಎಲ್ಲಾನು ತೆಗ್ದು ಹಾಕ್ಬಿಡ್ತಾಳೆ. ಡೈಲಿ ನಾನು ದಿನಕ್ಕೊಂದು ಹತ್ತತ್ತು ಸಲ ಜೋಡಿಸ್ಬೇಕು. ಮಂಚದ ಕೆಳಗಡೆ ಹೋಗಿ ನೀವು ನಂಬ್ತೀರಾ, ಹದಿನೈದು ಕೆ ಜಿ ಮೂಟೆ ಏನಿದೆ ಅಕ್ಕಿದು, ಅದನ್ನ ತಿರುಗಿಸಿ ನಾನು ಆ ಕಡೆ ಮೂಟೆ ಬಾಯಿ ಮಾಡಿ ಇಟ್ಟಿದ್ರೆ ಈ ಕಡೆ ಎಳ್ಕೊಂಡು ತಿರುಗಿಸ್ಕೊಂತಾಳೆ. ತಿರುಗಿಸ್ಕೊಂಡು ಅಕ್ಕಿ ಎಲ್ಲ ಕೆಳಗಡೆ ಹಾಕೊಂತಾಳೆ. ಎಷ್ಟು ಸಾಕಾಗುತ್ತೆ ಅಂದ್ರೆ ಅಬ್ಬಬ್ಬಾ ಸಾಕಪ್ಪ ಜೀವನ ಅಂತ ಈ ಮಟ್ಟಿಗೆ ಈಗಲೇ ಅನ್ನಿಸ್ಬಿಟ್ಟಿದೆ. ಇನ್ನ ಇವಳಿಗೆ ಕಾಲ್ ಬಂದ್ರಂತೂ ದೇವರೇ ಕಾಪಾಡಬೇಕು ನನಗೆ ಅನ್ನೋ ಮಟ್ಟಕ್ಕಾಗಿದೆ ಫ್ರೆಂಡ್ಸ್ ನನ್ನ ಪರಿಸ್ಥಿತಿ. ನಮ್ಮ ಚಾನಲಲ್ಲಿ ಹಾಕುವಂಥ ವಿಡಿಯೋ ಇವಳು ತುಂಬ ಈ ತುಂಟಾಟಗಳು ಇದಾವೆ, ಮತ್ತು ಇವಳಿಗೆ ಅಡುಗೆ ಮಾಡೋ ಅಂತ ಆಗಿರ್ಬೋದು, ವಿಡಿಯೋಸ್ ಹಾಕ್ತಾ ಇರ್ತೀನಿ. ಆದಷ್ಟು ನಮ್ಮ ವಿಡಿಯೋ ನೋಡಿದವ್ರಿಗೆಲ್ಲ ಧನ್ಯವಾದ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನಾನು ಇದು ವಾಯ್ಸ್ ರೆಕಾರ್ಡಿಂಗ್ ಕೊಡ್ತಾ ಇರೋದು ಕೂಡ ಇವಳಿಗೆ ಎತ್ಕೊಂಡೇ ಕೊಡ್ತಾ ಇದ್ದೀನಿ. ಈ ನಡುವೆ ನಿದ್ದೆ ಕೂಡ ಅವಳು ಸರಿಯಾಗಿ ಮಾಡ್ತಾ ಇಲ್ಲ, ತುಂಬ ಸಾಕು ಮಾಡ್ತಿದ್ದಾಳೆ ಅಂದರೆ ಯಾಕೆ ಹೇಳೋಣ, ಅದು ಮಕ್ಳಿರೋರ್ಗೆ ಗೊತ್ತು ಬಿಡಿ ಏನು ಪರಿಸ್ಥಿತಿ ಏನು ಕಷ್ಟ ಅಂತ. ಮತ್ತೇನು ಗೊತ್ತಾ, ನಾನು ಇವಳಿಗೆ ಏನಾದರೂ ಬೈದರೆ ಸೇಮ್ ಟು ಸೇಮ್ ಕಾಪಿ ಮಾಡಿ ನನ್ನ ಮೇಲೆ ಕೂಗಾಡ್ತಾಳೆ ಫ್ರೆಂಡ್ಸ್. ಆ ರೀತಿ ಕೂಗಾಡಿ ಮತ್ತೆ ಅದ್ರ ಅದೇ ರೀತಿ ನನ್ನ ಮೇಲೆ ಇವಳು ರಿವರ್ಸ್ ಆಗಿ ಕೂಗಾಡ್ತಾಳೆ ಗೊತ್ತಾ, ಆ ರೀತಿ ಮಾಡ್ತಾಳೆ ಫ್ರೆಂಡ್ಸ್. ಅವಳಿಗೆ ಗೊತ್ತಿಲ್ಲ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಏನಾದರೂ ಸ್ವಲ್ಪ ಗೊತ್ತಾದರೆ ನಿಜವಾಗ್ಲೂ ಹೇಳ್ತೀನಿ, ಆ ಜಾಗದಲ್ಲಿ ಅವಳು ಕಾಣಿಸ್ಕೊಳ್ಳೋದೇ ಇಲ್ಲ, ಕೈ ಬಿಟ್ಟು ಹೊಂಟ್ಬಿಡ್ತಾಳೆ. ಅವಳಿಗೆ ಗೊತ್ತಿಲ್ದಂಗೆ ನಾನು ಕದ್ದು ಮುಚ್ಚಿ ವಿಡಿಯೋ ಮಾಡ್ತಾ ಇರೋದು. ನೋಡಿ ಫ್ರೆಂಡ್ಸ್, ಎಷ್ಟು ಬಟ್ಟೆ ಎಳೆದು ಎಲ್ಲ ಯಾವ ರೀತಿ ಹಾಕಿದ್ದಾಳೆ ನೋಡಿ ಫ್ರೆಂಡ್ಸ್. ಪ್ರತಿ ಒಂದು ಸಲ ದಿನಕ್ಕೊಂದು ಹತ್ತತ್ತು ಸಲ ಈ ರೀತಿ ಕೆಲಸ ಮಾಡಿದ್ರೆ ತಾಯಿ ಗತಿ ಮನೆಯಲ್ಲಿದ್ದು ಏನಾಗಬೇಕು ಹೇಳಿ. ನಿಜವಾಗ್ಲೂ ಹೇಳ, ಒಂದು ತಿಂಗಳಿಗೆ ಐದು ಕೆ ಜಿ ವೇಟ್ ಲಾಸ್ ನಾನು ಆಗಿದ್ದೀನಿ. ದಿನಕ್ಕೆ ಮೂರಿಂದ ನಾಲ್ಕು ಬರೀ ಊಟ ಮಾಡಿದ್ರೂ ವೇಟ್ ಲಾಸ್ ಆಗ್ತಾಯಿದ್ದೀನಿ. ಆದರೆ ಏ ನೀವು ನಂಬ್ತಿರೋ ಬಿಡ್ತೀರೋ, ಆ ಊಟ ಮಾಡ್ತಾ ಇರೋದು ಹೊಟ್ಟೆ ತುಂಬ ನಾನು ಯಾವಾಗ ಊಟ ಮಾಡಿದೆ ಅನ್ನೋದೇ ಮರ್ತೋಗಿದ್ದೀನಿ ಫ್ರೆಂಡ್ಸ್. ಆ ಮಟ್ಟಕ್ಕಾಗಿದೆ ನನ್ನ ಪರಿಸ್ಥಿತಿ, ಅಷ್ಟು ಗಂಭೀರ ಆಗಿದೆ. ನೀವು ಇವಳಿಗೆ ಯಾರಾದರೂ ಹತ್ತುವರೆ ತಿಂಗಳು ಪಾಪು ಈ ರೀತಿ ಮಾಡ್ತಾಳೆ ಅಂದರೆ ಯಾರಾದರೂ ನಂಬ್ತಾರ ಫ್ರೆಂಡ್ಸ್? ಅವಳಿಗೆ ಈಗಲೇ ಗೊತ್ತು, ಏನಾದರೂ ವಿಡಿಯೋ ನಾನು ರೆಕಾರ್ಡಿಂಗ್ ಜೊತೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಏನಾದರೂ ಗೊತ್ತಾದರೆ ಅವಳು ಮಾಡ್ತಾ ಇರೋ ಕೆಲಸ, ಆಡ್ತಾ ಇರೋ ಆಟ, ಮಾಡ್ತಾ ಇರೋ ಊಟ ಎಲ್ಲ ಬಿಟ್ಬಿಡ್ತಾಳೆ. ಸೈಲೆಂಟ್ ಆಗಿಬಿಟ್ಟು ಫೋನ್ ಕಡೆನೇ ನೋಡಲ್ಲ ಫ್ರೆಂಡ್ಸ್, ಆ ರೀತಿ ಇರ್ತಾಳೆ ಅವಳು. ಯಾರು ನಂಬೋದಿಲ್ಲ ಹೇಳಿದ್ರೆ. ಈಗ ಇವ್ ನೋಡಿ ಎಷ್ಟು ಕಾಟ ಕೊಡ್ತಿದ್ದಾಳೆ ಗೊತ್ತಾ. ಇಲ್ಲಿ ನಾನು ವಾಯ್ಸ್ ರೆಕಾರ್ಡಿಂಗ್ ಕೊಡ್ತಾ ಇದ್ರು ಕೂಡ ಅವಳ ಕಾಟ ಜಾಸ್ತಿ ಆಗಿದೆ ನನಗೆ, ಆ ರೀತಿ ಆಗಿದ್ದಾಳೆ. ನಮ್ಮ ವಿಡಿಯೋ ನೋಡಿದವ್ರಿಗೆಲ್ಲ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಈ ರೀತಿ ನಮ್ಮ ವಿಡಿಯೋಸು ಮತ್ತು ಇವಳಿಗೆ ಮಾಡಿರುವಂಥ ಅಡುಗೆಗಳಾಗಿರ್ಬೋದು, ಮತ್ತು ಒಳ್ಳೆ ಒಳ್ಳೆ ವೀಡಿಯೋಸ್ನ ನೆಕ್ಸ್ಟ್ ನೆಕ್ಸ್ಟ್ ಹಾಕ್ತಾ ಹೋಗ್ತೀನಿ. ಆದಷ್ಟು ನಮ್ಮ ವೀಡಿಯೋಸ್ನ ನೋಡಿ ಸಪೋರ್ಟಿಂಗ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ನಮ್ಮ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ಸಲ್ಲಿ ತಿಳಿಸಿ ಪಾಪು ಬಗ್ಗೆ ಏನು ಅನ್ನಿಸ್ತು, ಅವಳ ಆ್ಯಕ್ಟಿವಿಟಿ.
ಬಗ್ಗೆ ಏನು ಅನ್ನಿಸ್ತು ಅಂತ ಹೇಳಿ. ಕೊನೆಗೆ ನೋಡಿ ಅವಳು ಸೋಲು ಒಪ್ತಾನೆ ಇಲ್ಲ, ಲಾಸ್ಟಿಗೆ ಅದು ಬರ್ತಾ ಇಲ್ಲ. ಜರ್ಕಿನ್ ಅದು ಜರ್ಕಿನ್ ಆಗಿರೋದಕ್ಕೆ ಎಲ್ಲೋ ಸಿಗಾಕೊಂಡಿದೆ ಒಳಗಡೆ. ಎಷ್ಟು ಎಳಿಯಕ್ ನೋಡ್ತಿದ್ದಾಳೆ ನೋಡಿ, ಸೋಲ್ ಒಪ್ಪಕ್ಕಂತೂ ಆಗಲ್ಲ ಅವಳಿಗೆ. ನೋಡಿ ಆ ರೀತಿ ಮಾಡ್ತಿದ್ದಾಳೆ. ಸೊ thank you friends ನಮ್ಮ ವಿಡಿಯೋ ನೋಡಿದವ್ರಿಗೆಲ್ಲ. ನೆಕ್ಸ್ಟ್ ಸಿಗೋಣ ಇನ್ನೊಂದು ವಿಡಿಯೋ ಮುಖಾಂತರ. ಸಖತ್ತು ರೋಸ್ತಿದ್ದಾಳೆ ನನ್ನ ಮಗಳು. ವಾಯ್ಸ್ ರೆಕಾರ್ಡಿಂಗ್ ಕೂಡ ಈ ನಡುವೆ ಕೊಡೋಕ್ಕಾಗ್ತಾ ಇಲ್ಲ, ವಿಡಿಯೋಸ್ ತುಂಬ ಕಷ್ಟ ಆಗುತ್ತೆ ನನಗೆ ಮಾಡೋಕ್ಕೆ, ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ ಫ್ರೆಂಡ್ಸ್. ನಮ್ಮ ವಿಡಿಯೋಸ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಸಿಗೋಣ, ಅಲ್ಲಿವರೆಗೂ ಧನ್ಯವಾದ. Okay, bye friends.